ಹಾಂ, ಎಲ್ಲರಿಗೂ ನಮಸ್ತೆ. ಮಾತೆ ಮಾಣಿಕ್ಯದ ಒಂದು ಭಾಗದಲ್ಲಿ ಒಂದು ಹೊಸ ವಿಚಾರವನ್ನು ತಮಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಶಿಕ್ಷಣವೇ ಎಲ್ಲವೂ ಅಲ್ಲ, ಶಾಲೆಯ ಒಳಗೆ ಕಲಿಯುವುದಕ್ಕಿಂತ ಹೆಚ್ಚು ಹೊರಗೆ ಕಲಿಯಲು ಸಾಧ್ಯ. ಅನುಭವಗಳೇ ಪಾಠವಾಗುವಾಗ ಇಡೀ ಜೀವನವೇ ಒಂದು ಶಿಕ್ಷಣ ರಂಗ. ನೋಡಿರಿ, ಶಿಕ್ಷಣವನ್ನು ನಾವು ಕೇವಲ ನಾಲ್ಕು ಗೋಡೆಗಳ ಮಧ್ಯೆ ಪಡಿಬೇಕಂತೇನಿಲ್ಲ. ಸೊ ಶಿಕ್ಷಣವನ್ನು ಹೊರಗೂ ಸಹಿತ ನಾವು ಪಡ್ಕೋಬೋದು. ಯಾಕಂತ ಹೇಳಿದ್ರೆ ಜೀವನದಲ್ಲಿ ಬರ್ತಕ್ಕಂಥ ಪ್ರತಿಯೊಂದು ಹೆಜ್ಜೆಗೂ ಬರ್ತಕ್ಕಂಥ ಒಂದು ಅನುಭವವೇ ನಮ್ಮ ಜೀವನಕ್ಕೆ ಶಿಕ್ಷಣದ ಪಾಠವನ್ನು ಕಲಿಸ್ತಕ್ಕಂಥದ್ದು. ಅದಕ್ಕಾಗಿ ಶಿಕ್ಷಣವನ್ನು ಶಾಲೆಯಲ್ಲಿ ಕಲಿತಾಗಲೇ ಮಾತ್ರ ನಾವು ಕಲಿಕೆಯನ್ನು ಪಡೆದುಕೊಂಡ್ವಿ ಅಂತಕ್ಕಂಥ ಮನೋಭಾವವನ್ನು ತೆಗೆದುಹಾಕಿ ಶಾಲೆಯಲ್ಲಿ ಮೂಲಭೂತ ಒಂದು ವಿಷಯವನ್ನು ತಿಳ್ಕೊಂಡು ಜೀವನವನ್ನು ಯಾವ ರೀತಿ ನಡೆಸ್ಬೇಕಂತಕ್ಕಂಥದ್ದೇ. ಅದಕ್ಕಾಗಿ ಸ್ಕೂಲ್ನಲ್ಲಿ ಬರ್ತಕ್ಕಂಥ ಯಾವುದೇ ರ್ಯಾಂಕಿಂಗು ಮಾರ್ಕ್ಸಿಗೂ ಜಾಸ್ತಿ ತಲೆ ಕೆಡಿಸ್ಕೊಳ್ಳದೆ ಜೀವನ ಒಂದು ನಡೆಸಲಿಕ್ಕೆ ನಾವು ಯಾವ ರೀತಿ ಸಿದ್ಧರಾಗಬೇಕಂತಕ್ಕಂಥದ್ದನ್ನು ಸ್ಕೂಲಲ್ಲೇ ತಿಳ್ಕೊಳ್ಳೋಣ, ಕಾಲೇಜಲ್ಲಿ ತಿಳ್ಕೊಳ್ಳೋಣ. ಇಡೀ ಒಂದು ಶಿಕ್ಷಣ ಕ್ಷೇತ್ರದಲ್ಲಿ ಅಂದರೆ ಶಿಕ್ಷಣ ರಂಗದಲ್ಲಿ ಶಾಲಾ ಕಾಲೇಜು ಏನಂತ ಹೇಳ್ತೀವಿ ಅಲ್ಲಿ ಅವುಗಳನ್ನು ಪಡ್ಕೊಂಡು ನಮ್ಮ ಜೀವನವನ್ನು ಉತ್ತಮವಾಗಿಸ್ಕೊಳ್ಳುವುದೇ ನಿಜವಾದ ಶಿಕ್ಷಣ ಅಂತ ಹೇಳ್ತಾ ಮಾತೆ ಮಾಣಿಕ್ಯದ ಒಂದು ನುಡಿಯನ್ನು ಮುಗಿಸ್ತೀನಿ. ಇದು ನನ್ನ ಮಾತು, ಇದು ತಮ್ಮೆಲ್ಲರ ಮಾತಾಗಲಿ. ನಮಸ್ತೆ.